ಸರ್, ಇದು ಬಂದ್ಬಿಟ್ಟು nati koli. ನಮ್ಮಲ್ಲಿ ತುಂಬ ಜನಗಳಿಗೆ nati koli ಅಂದ್ಬಿಟ್ರೆ ಏನು, ಮೈ ಮೇಲ್ಗಡೆ ಬಣ್ಣ ಇರೋ ಕೋಳಿಗಳೆಲ್ಲ nati koli ಅಂದ್ಕೊಂಡಿದ್ದಾರೆ. nati koli ಬಂದ್ಬಿಟ್ಟು ತುಂಬ ಟೈಪ್ಗಳು ಬರುತ್ತೆ. ಪ್ಯೂರ್ nati koli ಅಂದರೆ nati koli ಅಂತ ಹೆಸರಿಟ್ಟೋದು ಯಾವುದಕ್ಕೆ ಅಂತ ಹೇಳಿದ್ರೆ, ಕೋಳಿಗಳು ಅವಾಗೆ ಮೊಟ್ಟೆ ಇಟ್ಟು ಅವುಗಳಾಗೆ ಕಾವಿಗಿಟ್ಟು ಅವುಗಳೇ ಮರಿ ಮಾಡ್ತಾವಲ್ಲ, ಅವು ಕೋಳಿಗಳಿಗೆ nati koli ಅಂತೀವಿ. ಈ nati koli ಲಕ್ಷಣ ಏನಂದರೆ ಕೋಳಿಗಳ ಬೆಳವಣಿಗೆ ತುಂಬ ಲೇಟು. ಇವುಗಳು ನಾವು ಹಾಕೋ ಫುಡ್ಗಳಿಗಿಂತನೂ ಜಾಸ್ತಿ ಇವುಗಳೇ ಹೊರಗಡೆ ಹೋಗಿ ಹೋಗಿ ಹೆರ್ಕೊಂಡು ತಿನ್ಕೊಂಡು ಬರೋ ಫುಡ್ಡನ್ನು ಜಾವ ತುಂಬ ಇಷ್ಟಪಡ್ತವೆ. ಹುಳ ಹಪ್ಪಟೆಗಳು, ಹುಲ್ಲಾಗಲಿ ಅವುಗಳನ್ನ ಇಷ್ಟಪಡ್ತವೆ. ಈ nati ಕೋಳಿಲಿ ಏನು ನಮ್ಮ ಜನಗಳಿಗೆ ಕನ್ಫ್ಯೂಷನ್ ಅಂದರೆ, ಇದರಲ್ಲಿ ನೋಡಿ ಈ ಜನಗಳು ಯಾವ ಥರ ಮಾರ್ಕೆಟಿಗೋಸ್ಕರ ಕಾವೇರಿ nati koli, ಗಿರಿರಾ ಇದು ಯಾವುದು mysore nati koli ಅಂತಾರೆ. ಯಾವೆಲ್ಲ ಬಂದ್ಬಿಟ್ಟು ಬೇರೆ ಬೇರೆ ತಳಿಗಳು, ಅವುಗಳು ಕಾವಿ ಕೂರಲ್ಲ. ಬಟ್ nati koli ಅಂದರೆ ಅವುಗಳಿಗೆ ಇವ್ರು ಎಕ್ಸ್ಟ್ರಾ ಹೆಸರು ಸೇರಿಸ್ಕೊಂಡಿರೋದು nati koli ಅಂತ. ಅವುಗಳಿಗೆ ಕಾವೇರಿ ಕಾವೇರಿ ಅಂತ ಅಷ್ಟೇ ಹೇಳ್ತೀವಿ, ಕಾವೇರಿ ತಳಿ ಅಂತೀವಿ ಅಷ್ಟೇ, ಗಿರಿರಾಜ ತಳಿ, ಸ್ವರ್ಣಧಾರ ತಳಿ ಅಂತ. ಇವುಗಳು nati koli ಪ್ಯೂರ್ nati koli. ನಮ್ಮ ಮಲೆನಾಡು ಭಾಗದಲ್ಲಿ ತುಂಬ ಮುತ್ತಾತ ಅಜ್ಜರ ಕಾಲದಿಂದನೂ ಬಂದಿರೋ ತಳಿ nati koli. ಇವುಗಳು ಇವೇ ಕಾವಿ ಕೊಟ್ಟು ಮರಿ ಮಾಡ್ತವೆ. ಮತ್ತು ಇವುಗಳೇನು ತುಂಬ ಡಿಮ್ಯಾಂಡ್ ಜಾಸ್ತಿ ಕೋಳಿಗಳಿಗೆ. ಇವುಗಳಿಗೆ ಏನು ಅಂದರೆ ಒನ್ ಟೈಮ್ ಮನೆಗಳಲ್ಲಿ ಒಂದು ಐವತ್ತು ಕೋಳಿಗಳು ಸಾಕೊಂಡ್ಬಿಟ್ರೆ ಅವುಗಳೇ ಎಲ್ಲೋ ಮೊಟ್ಟೆ ಇಡುತ್ತೆ, ಅವುಗಳೇ ಮರಿ ಮಾಡ್ಕೊತವೆ, ಮನೆಗೆ ತಗೋ ಬರ್ತವೆ. ಆ ಮರಿಗಳ ಪಾಲನೆ ಪೋಷಣೆ ಪ್ರತಿಯೊಂದನ್ನು ಸಹಿತ ಅವೇ ಮಾಡ್ಕೊತವೆ. ಬಟ್ ನಾವೇನು ಮಾಡ್ತೀವಿ ಇವತ್ತಿನ ಇದರಲ್ಲಿ ಏನು ಅಂತ ಹೇಳಿದ್ರೆ, ಅವುಗಳು ಅವಾಗ ಏನು ಮಾಡ್ತಿದ್ವು, ತುಂಬ ಟೈಮ್ ಹಿಂದೆ ಒಂದು ಹತ್ತು ಮೊಟ್ಟೆ ಮೊಟ್ಟೆ ಇಟ್ಟಿದ್ದೀವಿ ಅಂದರೆ ಹತ್ತನ್ನು ಮರಿ ಮಾಡ್ಕೊತಿದ್ವು. ಲಾಸ್ಟಿಗೆ ಒಂದೋ ಎರಡು ಮರಿಗಳು ಉಳಿತಿತ್ತು. ಅವಾಗ ನಮ್ಮ ರೈತರಿಗೆ ತುಂಬ ತೊಂದರೆ ಆಗ್ತಿತ್ತು, ಎರಡು ಮರಿಗಳು ಉಳಿದು ಸುಮಾರು ದಿನ ಇದು ಮಾಡಿ. ಅದಕ್ಕಾಗಿ ನಾವೇನು ಡಿಫ್ರೆಂಟಾಗಿ ಮೆಥಡ್ಸ್ಗಳೇನು ವ್ಯಾಕ್ಸಿನೇಷನ್ಸ್ಗಳನ್ನು ನಾವು ಮಾಡ್ತೀವಿ. ಕೋಳಿಗಳಿಗೆ ಹಕ್ಕಿ ಜ್ವರ, ಕೊಕ್ಕರೆ ರೋಗ ಯಾವುದು ಬರಬಾರ್ದು ಅಂತೇಳಿ ಇದು ಒಂದು ದಿನದ ಮರಿ ಮತ್ತು ಒಂದು ತಿಂಗಳು ಮರಿ ಅಂತ ನಾವು ಎರಡು ಥರ ಸೇಲ್ ಮಾಡ್ತೀವಿ. ಇದು ಬಂದುಬಿಟ್ಟು ಇವತ್ತಿಗೆ ಬಂದುಬಿಟ್ಟು ಫೋರ್ ಡೇಸ್ ಆಗಿದೆ. ಈ ಫೋರ್ ಡೇಸ್ ಮರಿ ನೋಡಿ ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದು ಫೋರ್ ಡೇಸಿಂದು. ಇವುಗಳು ನೋಡಿ ಕಾಲುಗಳು ಬಂದ್ಬಿಟ್ಟು ಈ ಥರ ಚಿಕ್ಕಗಿರುತ್ತೆ, ಈ ಥರ ಕಡ್ಡಿ ಥರ ಚಿಕ್ಕಗಿರುತ್ತೆ. ಇವುಗಳು ಏನು ಅಂದರೆ ಎಲ್ಲ ಕೋಳಿಗಳು ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ಬಾಡಿ ರಚನೆ ಆದರೆ ಈ nati ಕೋಳಿಗಳು ಈ ಕೊಕ್ಕು ಕಾಲು ಈ ಚಿಕ್ಕ ಮರಿ ಆದರೂ ಸಹ ರೆಕ್ಕೆ ಇಷ್ಟು ಬಂದಿರುತ್ತೆ, ಇಷ್ಟಿಷ್ಟು ರಚನೆ ಆಗಿರುತ್ತೆ ಹಾಗೆ. ಯಾಕೆಂದರೆ ಇವು ಇವು ಜಾಸ್ತಿ ಇಂಡಿಪೆಂಡೆಂಟು, ಮರದ ಮೇಲೆ ಹತ್ತಕ್ಕೆ ಗಿತ್ತಕ್ಕೆ, ಅದಕ್ಕೋಸ್ಕರ ಇವುಗಳಿಗೆ ಕಾಲುಗಳೇ ಈ ರೆಕ್ಕೆಗಳು ಮತ್ತು ಇವುಗಳೇ ಸ್ವಲ್ಪ ಬೇಗ ರಚನೆಗಳಾಗೋದು, ಹಾರಕ್ಕೆ ರೆಕ್ಕೆ ಎಲ್ಲ. ಈ ಸ್ವರ್ಣಧಾರ ಕೋಳಿ ಬಂದ್ಬಿಟ್ಟು ಒಂದು ನಾಲ್ಕು ಅಡಿ ಹೈಟ್, ಮೂರು ಅಡಿ ಹೈಟ್ ಹಾರಕ್ಕೂ ಸಹಿತನು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ತಗೊಳುತ್ತೆ. ಇದು ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ದಿನದ ಮರಿನ ಮೂರು ಅಡಿ ನಾಲ್ಕು ಅಡಿ ಹೈಟ್ ಹಾರ್ಕೊಂಡು ಕುತ್ಕೊಳುತ್ತೆ ಆ ಥರ.
ಆಮೇಲೆ ಇದನ್ನು ಬೆಳೆಸಲಿಕ್ಕೆ ಏನೇನು ಉಪಯೋಗಿಸ್ಬೋದು ಮನೇಲಿ ಈಗ ಫುಡ್ಡು?
ಹಾಂ ಸರ್, ಈಗ ಮನೇಲಿ ಏನು ಅಂತ ಹೇಳಿದ್ರೆ, ಈಗ ಜಾಸ್ತಿ ಪ್ರಮಾಣಕ್ಕೆ ನಾವು ಹೋದಾಗ ಏನು ಮಾಡ್ತೀವಿ ಅಂದರೆ ಅಷ್ಟಷ್ಟೆಲ್ಲ ಫುಡ್ಗಳನ್ನು ಮನೆ ಫುಡ್ಗಳನ್ನು ತರೋಕ್ಕಾಗಲ್ಲ, ಜೋಳ ಅಕ್ಕಿ ಗೋಧಿಗಳನ್ನು. ಅವಾಗ ಏನು ಮಾಡ್ತೀವಿ, ರೆಡಿ ಫುಡ್ಗಳು ಬರುತ್ತೆ, ಬಾಯ್ಲರ್ ಫುಡ್ಗಳು, ಅದನ್ನು ತಗೊಬಂದು ಸಾಕ್ತಾರೆ. ಮತ್ತು ನಾರ್ಮಲಾಗಿ ಮನೇಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾಕೋರು ಏನು ಮಾಡೋದು, ಅಕ್ಕಿ ಗೋಧಿ ರಾಗಿ ಜೋಳ ಎಲ್ಲ ಥರದ ಧಾನ್ಯಗಳನ್ನು ಸಹಿತ ಮಿಕ್ಸ್ ಮಾಡಿ ಕೊಡಬೇಕು.
ಪ್ರತಿ ಒಂದೇ ದಿನ ಅಕ್ಕಿ ಹಾಕೋದು, ಒಂದೇ ದಿನ ಭತ್ತ ಹಾಕೋದು ಮಾಡೋದು, ಎಲ್ಲವುಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಹಾಕೋದು ಒಳ್ಳೆಯದು ಸರ್.
ಎಷ್ಟು ದಿ ತಿಂಗಳಿಗೆ ಇದು ಬೆಳೀತದೆ ಅಂತ?
ಸರ್ ನಾರ್ಮಲಾಗಿ ನಾವು ಹಾಕೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಕೋಳಿಗಳು ಈಗ ನ್ಯಾಚುರಲ್ ಆಗಿ ಸ್ವಲ್ಪ ಸ್ವಲ್ಪ ಏನಾದ್ರು ವೇಸ್ಟ್ಗಳನ್ನು ಹಾಕಿ ಬೆಳೆಸೋದು ಅಂದರೆ ಮಿನಿಮಮ್ ಒಂದು ಫೈವ್ ಟು ಸಿಕ್ಸ್ ಮಂತ್ ಆದ್ರು ಬೇಕೇ ಬೇಕು. ಒಂದು ಫೈವ್ ಟು ಸಿಕ್ಸ್ ಮಂತಿಗೆ ಒಂದೂವರೆ ಕೆ ಜಿ ಬಾಡಿ ವೇಟ್.